ಇವಾಗ ನಾನು ಉಪ್ಪಿಟ್ಟಿಗೆ ಉಪ್ಪು ಹಾಕೋದ್ ಬದಲು ಸಕ್ಕರೆ ಹಾಕಿದ್ರೆ ಉಪ್ಪಿಟ್ಟು ಚೆನ್ನಾಗಿರುತ್ತಾ? ಚೆನ್ನಾಗಿರಲ್ಲ. ನಾವು ಉಪ್ಪಿಟ್ಟಿಗೆ ಉಪ್ಪನ್ನೇ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡಿ ಚೆನ್ನಾಗಿ ಬಂತು ಅಂದಾಗ ಎಷ್ಟು ಖುಷಿ ಪಡ್ತೀವಲ್ವ? ಬಟ್ ಅದನ್ನು ಮಾಡಿದವರು ಎಲ್ಲರಿಗೂ ನಾನು ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ಈ ವಿಡಿಯೋದಲ್ಲಿ ಬದುಕಲ್ಲಿ ಒಳ್ಳೆಯದೇ ಆಗಲಿ ಕೆಟ್ಟದ್ದೇ ಆಗಲಿ ಅದು ಭಗವಂತನ ಪ್ರೇರಣೆಯಿಂದನೇ ಆಗೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತು ಏಕಾದಶಿ ಆಚರಣೆನ ನೀವೆಲ್ಲರೂ ನಿಮ್ಮ ಮನೆಗಳಲ್ಲಿ ಆಚರಣೆ ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ನಮ್ಮ ಮನೇಲಿ ಉಪವಾಸದಲ್ಲಿ ಇಟ್ಕೊಂಡು ಏಕಾದಶಿ ಆಚರಣೆನ ಮಾಡೋ ಹಾಗಿಲ್ಲ, ಆ ಕಾರಣಕ್ಕೆ ಉಪವಾಸದಲ್ಲಿಲ್ಲ. ಆದರೆ ಏಕಾದಶಿ ಆಚರಣೆ ಮಾತ್ರ ಸಿಂಪಲ್ಲಾಗಿ ಮನೇಲಿ ಆಚರಣೆ ಮಾಡ್ತಿದ್ದೀವಿ. ಬೆಳಗ್ಗೆನೆ ನನ್ನ ಮಗಳು ದೇವ್ರಿಗೆ ಸೇವೆನ ಸಲ್ಲಿಸಿದ್ಲು. ಬೆಳಗಿನ ತಿಂಡಿ ಚಪಾತಿ ಮಾಡಿಕೊಟ್ಟೆ, ನಾನು ಕೂಡ ತಿಂದೆ. ಇವತ್ತು ಉಪವಾಸದಲ್ಲಿ ಇರೋ ಹಾಗಿಲ್ಲ, ಹಾಗಾಗಿ ಮಧ್ಯಾಹ್ನದ ಅಡುಗೆಗೆ ಅಂತ ಹೇಳಿ ಆ್ಯಕ್ಚುಲಾಗಿ ಹೇಳಬೇಕಂದ್ರೆ ಏಕಾದಶಿ ದಿನ ನಾವು ಸ್ಟೌವ್ಗಳು ಅಂದರೆ ಒಲೆನೇ ಹಚ್ಚಬಾರ್ದು. ಆದರೆ ಏನು ಮಾಡೋದು, ಎಲ್ಲರೂ ಕೂಡ ಉಪವಾಸದಲ್ಲಿ ಇರೋದಕ್ಕಾಗಲ್ಲ. ಈ ರೀತಿ ಕಂಡೀಷನ್ ಆಗಿ ಅಂದರೆ ನಿಟ್ಟಿನಿಂದ ಉಪವಾಸ ಮಾಡೋದಕ್ಕೆ ಶಕ್ತಿ ಇರಲ್ಲ. ಹಾಗಾಗಿ ಮನೇಲಿ ನಾನು ಏನು ಮಾಡ್ತೀನಿ, ಏಕಾದಶಿ ದಿನ ಬಂದಾಗ ಈರುಳ್ಳಿ ಬೆಳ್ಳುಳ್ಳಿ ಯಾವುದನ್ನು ಕೂಡ ಬಳಸದೆ ಉಪ್ಪಿಟ್ಟು, ರವೆ ಉಪ್ಪಿಟ್ಟು, ಸಜ್ಜಿಗೆ ಮತ್ತು ಸಿಹಿ ಅವಲಕ್ಕಿ, ಖಾರ ಅವಲಕ್ಕಿ, ಚಪಾತಿ ಈ ರೀತಿ ಮಾಡಿಕೊಡ್ತೀನಿ. ಬೆಳಗ್ಗೆ ತಿಂಡಿಗೆ ಚಪಾತಿ ಮಾಡಿಕೊಟ್ಟಿದ್ದೆ. ಇವಾಗ ರವೆ ಉಪ್ಪಿಟ್ಟನ್ನ ಮಾಡ್ತಾ ಈ ಪ್ರೇರಣೆ ಬಗ್ಗೆ ವಿಡಿಯೋ ಮಾಡೋಣ ಅಂತ ಹೇಳಿ ಪ್ರೇರಣೆ ಬಗ್ಗೆ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ನೀವು ಈ ಪ್ರೇರಣೆ ಬಗ್ಗೆ ತಿಳ್ಕೊಂಡಾಗ ಭಗವಂತನ ಮುಂದೆ ನಿಂತು ಏನ ಬೇಡ್ಕೋಬೇಕು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ತುಂಬ ಸಲ ನಾವೇನು ಮಾಡ್ತೀವಿ, ನಮ್ಮ ಬದುಕಲ್ಲಿ ಏನಾದರೂ ಒಳ್ಳೇದಾಯಿತು ಅಂತ ಅಂದರೆ, ಏನೋ ಒಂದು ಕೆಲಸ ಮಾಡ್ತಿರ್ತೀವಿ, ಅದರಿಂದ ಒಳ್ಳೇದಾಯಿತು ಅಂತ ಅಂದರೆ ನಾವು ಅಂದ್ಕೊಳ್ತೀವಿ, ನೋಡ್ದಾ ನಾನು ಇಷ್ಟು ಕಷ್ಟಪಟ್ಟು ಅಂದರೆ ಇಷ್ಟೆಲ್ಲ ಎಫರ್ಟ್ ಹಾಕಿ ಮಾಡಿದ್ದಕ್ಕೆ ಕೆಲಸಕ್ಕೆ ಫಲ ಅನ್ನೋದು ಸಿಕ್ಬಿಡ್ತು, ಎಲ್ಲವೂ ಕೂಡ ನಾನೇ ಮಾಡಿದ್ದು, ನಾನು ಈ ರೀತಿ ಯೋಚನೆ ಮಾಡಿದ್ದಕ್ಕೆ ಅಲ್ವಾ ನನಗೆ ಈ ರೀತಿ ಫಲ ಅನ್ನೋದು ಸಿಕ್ಕಿದ್ದು, ನಾನೇ ಎಲ್ಲ ಮಾಡಿದ್ದು, ಇಲ್ಲಾಂದರೆ ಏನೂ ಕೂಡ ಆಗ್ತಿರ್ಲಿಲ್ಲ, ಎಲ್ಲ ನನ್ನಿಂದನೇ ಆಯಿತು ಅಂತ ಅಂದ್ಕೊಂಡು ಖುಷಿ ಪಡ್ತೀವಿ. ಯಾವುದೊಂದು ಕೂಡ ನಮ್ಮಿಂದ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಮನಸ್ಸೊಳಗಡೆ ಭಗವಂತ ಇರ್ತಾನೆ, ಒಳ್ಳೇದಕ್ಕೂ ಕೆಟ್ಟದಕ್ಕೂ ಭಗವಂತನೇ ಕಾರಣ. ಈಗ ನಾನು ಹೇಗೆ ಅದು ಕಾರಣ ಅಂತ ಹೇಳ್ತೀನಿ. ಉಪ್ಪಿಟ್ಟು ಮಾಡ್ತಾ ಇದ್ದೀನಲ್ವಾ, ಭಗವಂತ ನನ್ನ ಮನಸ್ಸೊಳಗಡೆ ಇಟ್ಕೊಂಡು ಉಪ್ಪಿಟ್ಟಿಗೆ ಸಕ್ಕರೆ ಹಾಕು ಅಂತ ಹೇಳಿ ಸಕ್ಕರೆನ ಹಾಕ್ಸಿದ್ರೆ ನಾನು ಸಕ್ಕರೆನೇ ಹಾಕ್ತೀನಿ. ನಾನಾಗೆ ಯೋಚನೆ ಮಾಡಿ ನನ್ನಿಂದನೇ ಉಪ್ಪಿಟ್ಟಿಗೆ ಉಪ್ಪು ಹಾಕೋಕ್ಕೆ ಬುದ್ಧಿ ಬರಲ್ಲ. ನಮ್ಮ ಒಳಗಡೆ ಇದ್ದು ಬುದ್ಧಿ ಕೊಡುವಂಥದ್ದು ಭಗವಂತ. ಹೇಳ್ತಾರಲ್ಲ, ಭಗವಂತನ ಇಚ್ಛೆ ಇಲ್ಲದೆ ಒಂದು ಹುಲ್ಕಡ್ಡಿ ಕೂಡ ಅಲ್ಗಾಡಲ್ಲ ಅಂತ. ಹಾಗೆ ಏನೊಂದು ನಮ್ಮ ದಿನನಿತ್ಯದ ಅಥವಾ ಯಾರೇ ಬದುಕಲ್ಲಿ ಒಂದು ಒಳ್ಳೇದು ಕೆಟ್ಟದ್ದು ನಡೀಲಿ, ಅದಕ್ಕೆ ಕಾರಣ ನೇರವಾಗಿ ಭಗವಂತನೇ ಆಗಿರ್ತಾನೆ. ನಮ್ಮ ಒಳಗಡೆ ಇದ್ದು ಜ್ಞಾನ ಅನ್ನೋದನ್ನ ತುಂಬೋದು ಭಗವಂತ. ಇವಾಗ ನಾನು ಉಪ್ಪಿಟ್ಟಿಗೆ ಉಪ್ಪು ಹಾಕೋದ್ ಬದಲು ಸಕ್ಕರೆ ಹಾಕಿದ್ರೆ ಉಪ್ಪಿಟ್ಟು ಚೆನ್ನಾಗಿರುತ್ತಾ? ಚೆನ್ನಾಗಿರಲ್ಲ. ನಾವು ಉಪ್ಪಿಟ್ಟಿಗೆ ಉಪ್ಪನ್ನೇ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡಿ ಚೆನ್ನಾಗಿ ಬಂತು ಅಂದಾಗ ಎಷ್ಟು ಖುಷಿ ಪಡ್ತೀವಲ್ವ? ಬಟ್ ಅದನ್ನು ಮಾಡಿದವರು ನಾವಲ್ವೇ ಅಲ್ಲ. ನಾವು ಅಂದ್ಕೊಳ್ತೀವಿ ನಾನೇ ಮಾಡಿದ್ದು, ಓ ಈ ರೀತಿ ಮಾಡಬೇಕು ಅಂತ ಯೋಚನೆ ಮಾಡಿ ನಾನೇ ಆ ಟೈಮು ಕರೆಕ್ಟಾಗಿ ಮಾಡಿಬಿಟ್ಟೆ, ಅದಕ್ಕೆ ಈ ರೀತಿ ಚೆನ್ನಾಗಿ ಬಂತು ಅಂತ ಅಂದ್ಕೊಳ್ತೀವಿ. ಯಾವುದೊಂದು ಕೂಡ ನಾವಾಗೆ ನಾವು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮೊಳಗಡೆ ಭಗವಂತ ಇದ್ದು ಈ ರೀತಿ ಚೆನ್ನಾಗಿ ಬರೋ ಹಾಗೆ, ಚೆನ್ನಾಗಿ ಬರ್ದೇ ಇರೋ ಹಾಗೆ ಮಾಡಿಸ್ತಾನೆ. ಅಂದರೆ ಒಳ್ಳೇದಕ್ಕೂ ಕೆಟ್ಟದಕ್ಕೂ ಭಗವಂತನೇ ಕಾರಣ. ನಮ್ಮ ಮನಸ್ಸೊಳಗಡೆ ಭಗವಂತ ಒಳ್ಳೇದನ್ನು ಮಾಡಿಸ್ತಾನೆ, ಮನಸ್ಸೊಳಗಡೆ ಭಗವಂತ ನಿಂತು ಕೆಟ್ಟದನ್ನು ಕೂಡ ಮಾಡಿಸ್ತಾನೆ. ಉಪ್ಪಿಟ್ಟಿಗೆ ಉಪ್ಪಾಕಿ ಚೆನ್ನಾಗಿ ಬಂದರೆ ಅದು ಭಗವಂತನ ಇಚ್ಛೆ, ಚೆನ್ನಾಗಾಯ್ತು. ಅದೇ ಉಪ್ಪಿಟ್ಟಿಗೆ ಉಪ್ಪು ಬದಲು ಸಕ್ಕರೆ ಹಾಕಿ ಚೆನ್ನಾಗಿ ಬರಲಿಲ್ಲ ಅಂತ ಅಂದರೆ ಉಪ್ಪಿಟ್ಟು, ಅದೂ ಕೂಡ ಭಗವಂತನ ಇಚ್ಛೆ ಅಂತ ನಾವು ತಿಳಿಬೇಕು. ಅಂದರೆ ಭಗವಂತನ ಪ್ರೇರಣೆ, ಮನಸ್ಸೊಳಗಡೆ ಇಟ್ಕೊಂಡು ಈ ರೀತಿ ಮಾಡು ಅಂತ ಹೇಳೋನು ಭಗವಂತ. ಅದು ಒಳ್ಳೇದೇ ಆಗಲಿ ಕೆಟ್ಟದ್ದೇ ಆಗಲಿ. ಆ ಕಾರಣಕ್ಕೆ ನಾವೇನು ಮಾಡಬೇಕು ಅಂದರೆ, ಭಗವಂತನ ಮುಂದೆ ನಿಂತಾಗ ಪ್ರತಿ ಸಲ ಅಷ್ಟೇ, ಆದಷ್ಟು ಭಗವಂತ ನನ್ನ ಕೈಲಿ ಒಳ್ಳೆ ಕೆಲಸನೇ ಮಾಡ್ಸಪ್ಪ. ಈಗ ನಮ್ಮ ಕರ್ಮ ಫಲಗಳಿಗೆ ಅನುಗುಣವಾಗಿ ನಮ್ಮ ಬದುಕು ಸಾಗ್ತಿರುತ್ತೆ. ಒಳ್ಳೇದು ಕೆಟ್ಟದ್ದು ಎಲ್ಲವೂ ಕೂಡ ನಡೆಯೋದು ನಮ್ಮ ಬದುಕಲ್ಲಿ ಕರ್ಮ ಫಲಗಳಿಗೆ ಅನುಗುಣವಾಗಿ. ಆ ಕರ್ಮ ಫಲಗಳಿಗೆ ಅನುಗುಣವಾಗಿ ಭಗವಂತ ಏನು ಮಾಡ್ತಾನೆ, ನಮ್ಮ ಕರ್ಮಗಳು ಸವಿಬೇಕು ಅಂದರೆ ನಮ್ಮೊಳಗಡೆ ಇದ್ದು ಒಳ್ಳೆ ಕೆಲಸ ಕೂಡ ಮಾಡಿಸ್ತಾರೆ. ಭಗವಂತನೇ ನಿಂತು ಮಾಡಿಸೋದು ಒಳ್ಳೇದು ಕೆಟ್ಟದನ್ನ ಕೆಟ್ಟದನ್ನ ಮಾಡ್ಬಿಡ್ತೀವಿ. ಅಂಥ ಸಮಯದಲ್ಲಿ ನಾವು ಭಗವಂತನ ಮುಂದೆ ಅಂದರೆ ಭಗವಂತನ ಮೊರೆ ಹೋಗಿ ದೇವಸ್ಥಾನಗಳಿಗೆ ಹೋದಾಗಲಿ ಅಥವಾ ಮನೇಲೇ ಆಗಲಿ ದೇವ್ರಿಗೆ ಪೂಜೆ ಮಾಡೋ ಸಮಯದಲ್ಲಿ ಏನೂ ಕೂಡ ಕೇಳದೆ ಭಗವಂತ ಆದಷ್ಟು ನನ್ನ ಕೈಲಿ ಒಳ್ಳೆ ಕೆಲಸನ ಮಾಡಿಸು ಅಷ್ಟೇ, ಒಳ್ಳೆ ಕೆಲಸನ ಮಾಡಿಸು ಅಂತ ಬೇಡ್ಕೋಬೇಕು. ಯಾಕಂತ ಅಂದರೆ ಪ್ರತಿಯೊಂದಕ್ಕೂ ಕೂಡ ಇಲ್ಲಿ ನಾನೇ ಏನಾದರೂ ಕೆಟ್ಟದಾಗ್ಬಿಟ್ರೆ ಅದಕ್ಕೆ ನಾನೇ ಹೊಣೆ ಅನ್ಕೊಂತ ಕೂರಬಾರ್ದು, ಒಳ್ಳೇದಾದರೆ ಇದು ನನ್ನಿಂದನೇ ಅಂತ ಕೂರಬಾರ್ದು. ಎಲ್ಲವೂ ಕೂಡ ಭಗವಂತನ ಇಚ್ಛೆಯಿಂದ ನಡೆಯೋದು. ಒಳ್ಳೇದು ಕೆಟ್ಟದ್ದು ನಮ್ಮ ಮನಸ್ಸೊಳಗಡೆ ಇದ್ದು ಭಗವಂತ ನಮ್ಮ ಕೈಲಿ ಮಾಡಿಸ್ತಾನೆ. ಹಾಗಾಗಿ ಭಗವಂತನ ಹತ್ರ ನಾವು ಬೇಡ್ಕೋಬೇಕು. ಭಗವಂತನ ಬಳಿ ಹೋದಾಗ, ನಿಂತಾಗ, ಕೂತಾಗ ಆದಷ್ಟು ಭಗವಂತ ನನ್ನ ಕೈಯಲ್ಲಿ ನೀನು ಒಳ್ಳೆ ಕೆಲಸಗಳನ್ನ ಮಾಡಿಸು ಅಂತ ಭಗವಂತನ ನಾವು ಅವಾಗವಾಗ ಬೇಡ್ತಾ ಇರಬೇಕು. ಆವಾಗ ನಾವು ಮಾಡುವಂತಹ ತಪ್ಪುಗಳು ಅಥವಾ ನಮ್ಮ ಬದುಕಲ್ಲಿ ಆಗುವಂತಹ ಎಡವಟ್ಟುಗಳು ಏನಾದರೂ ನಡೆಯುವಂತಹ ಪರಿಸ್ಥಿತಿಗಳು ಬಂದರೆ ಅದನ್ನು ಭಗವಂತ ತಡಿತಾನೆ. ಇನ್ನೂ ಸ್ಪಷ್ಟವಾಗಿ ಹೇಳಬೇಕಂತ ಅಂದರೆ, ಭಗವಂತ ನಮ್ಮ ಯೋಚನೆಗಳಲ್ಲಿ, ನಾವು ಮಾಡುವಂತಹ ಕೆಲಸಗಳಲ್ಲಿ ನಮ್ಮ ಮನಸ್ಸೊಳಗಡೆ ಇದ್ದು ಒಳ್ಳೆಯದನ್ನೂ ಮಾಡಿಸ್ತಾರೆ, ಕೆಟ್ಟದನ್ನೂ ಮಾಡಿಸ್ತಾರೆ. ಇದೇ ಭಗವಂತನಿಂದ ಆಗುವಂತಹ ಪ್ರೇರಣೆ ಅಂತ ಹೇಳೋದು. ಈಗ ತುಂಬ ಜನ ಹೇಳೋದನ್ನು ನೀವು ಕೇಳಿರ್ಬೋದು, ಭಗವಂತ ಯಾಕೋ ನನಗೆ ಈ ಥರ ಮನ್ಸು ಕೊಟ್ಬಿಟ್ಟ, ಸುಮ್ಮನೆ ಕೂತಿದ್ದೆ, ಸಡನ್ನಾಗಿ ನಂಗೆ ಆಚೆಗೆ ಹೋಗಬೇಕು ಅಂತ ಅನ್ನಿಸ್ತು, ಆಚೆಗೆ ಹೋದೆ, ಆಚೆಗೆ ಹೋದಾಗ ಈ ರೀತಿ ಆಯಿತು, ಇದು ಭಗವಂತನ ಪ್ರೇರಣೆ ಅಂತ ಅಂದ್ಕೊಳ್ತೀವಲ್ವ. ಹಾಗೆ ಭಗವಂತ ಪ್ರತಿ ಒಂದು ಕೆಲಸ ಕಾರ್ಯಗಳಲ್ಲಿ ನಮಗೆ ಪ್ರೇರಣೆನ ಮಾಡ್ತಾರೆ, ಒಳ್ಳೆಯದೇ ಮಾಡಲಿ ಕೆಟ್ಟದ್ದೇ ಮಾಡಲಿ. ಅದಕ್ಕೆ ನಾವು ಭಗವಂತನ ಬಳಿ ನಿಂತಾಗ, ಕೂತಾಗ, ಭಗವಂತನ ಹತ್ರ ಪ್ರಾರ್ಥನೆನ ಮಾಡುವಾಗ ನಮ್ಮ ಕೈಯಿಂದ ಒಳ್ಳೆ ಕೆಲಸಗಳನ್ನ ಮಾಡಿಸು ಭಗವಂತ ಅಂತ ಕೇಳ್ಕೋಬೇಕು. ಏನಾದರೂ ಒಂದು ಕೆಟ್ಟದ್ದು ನಡೀತಿದೆ ನಮ್ಮ ಬದುಕಲ್ಲಿ ಅಂದರೆ ಅದಕ್ಕೆ ಕಾರಣ ನಾವಾಗಿರಲ್ಲ, ನಮ್ಮ ಕೈಯಲ್ಲಿ ಭಗವಂತ ಮಾಡಿಸಿರ್ತಾನೆ ಹೊರತು ನಾವಾಗೆ ಏನೂ ಮಾಡಲ್ಲ. ಒಳ್ಳೆಯದು ಕೆಟ್ಟದ್ದು ನಡೆಯೋದಕ್ಕೆ ಕಾರಣ ಆಗಿರೋ ಭಗವಂತನ ಬಳಿ ಹೋಗಿ, ಭಗವಂತ ನನ್ನೊಳಗಡೆ ನೀನಿದ್ದು ಒಳ್ಳೆ ಕೆಲಸಗಳನ್ನ ಮಾಡೋದಕ್ಕೆ ನನ್ನನ್ನು ಪ್ರೇರೇಪಿಸು ಅಂತ ಬೇಡ್ಕೋಬೇಕು ಅಂತ ಹೇಳ್ತಾ ಈ ಒಂದು ಚಿಕ್ಕದಾದ ವಿಡಿಯೋನ ಏನು ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.